ಬಾವನಸೌದತ್ತಿಯಲ್ಲಿ ನಂದಿ ಪ್ರಾಣ ಪ್ರತಿಷ್ಠಾಪನೆ ನಿಮಿತ್ತ ಪ್ರವಚನ. ಮನುಷ್ಯರಲ್ಲಿ ನಿಷ್ಕಲ್ಮಶವಾದ ಭಕ್ತಿ ತುಂಬಿರಬೇಕು: ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಶ್ರೀಗಳು. ಮನುಷ್ಯರಾದ ನಮ್ಮಲ್ಲಿ ನಿಷ್ಕಲ್ಮಶವಾದ ಭಕ್ತಿ ಪ್ರೇಮ ತುಂಬಿಕೊಂಡಿರಬೇಕು, ಕಪಟ ಪ್ರೇಮ ಇರಬಾರದು ಎಂದು ಪರಮಾನಂದವಾಡಿಯ ಡಾಕ್ಟರ್ ಅಭಿನವ ಬ್ರಹ್ಮಾನಂದ ಸ್ವಾಮೀಜಿಗಳು ಹೇಳಿದ್ದಾರೆ. ಅವರು ರಾಯಬಾಗ್ ತಾಲೂಕಿನ ಬಾವನಸೌದತ್ತಿ ಗ್ರಾಮದ ಮಹಾದೇವ ಮಂದಿರದಲ್ಲಿ ನಂದಿ ವಿಗ್ರಹ ಪ್ರತಿಷ್ಠಾಪನೆ ನಿಮಿತ್ತ ಹಮ್ಮಿಕೊಂಡಿದ್ದ ಪ್ರವಚನ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ನಮ್ಮಲ್ಲಿ ಈಗ ನಿಷ್ಕಲ್ಮಶ ಪ್ರೀತಿ ಇಲ್ಲ, ಬರೀ ಕಪಟತನ ತುಂಬಿಕೊಂಡಿದ್ದೇವೆ. ದೇವರಿಗೆ ಹೂವು ಹಣ್ಣು ಅರ್ಪಣೆ ಮಾಡಬೇಕು. ದೇವರು ಕೊಟ್ಟಿದ್ದನ್ನೇ ನಾವು ದೇವರಿಗೆ ಕೊಡುವುದಿಲ್ಲ, ಅಷ್ಟೊಂದು ಸ್ವಾರ್ಥಿಗಳಾಗಿದ್ದೇವೆ. ಆದ್ದರಿಂದ ಎಲ್ಲರೂ ಪಾಠ ಪ್ರವಚನ ಕೇಳಬೇಕು, ಮನಸ್ಸನ್ನು ಸ್ವಚ್ಛಗೊಳಿಸಬೇಕು. ಪ್ರೀತಿ ವಿಶ್ವಾಸದಿಂದ ಬದುಕಿದರೆ ಎಲ್ಲರಿಗೂ ಪ್ರಿಯರಾಗಿ ಬದುಕಬಹುದು. ಇಲ್ಲದೆ ಹೋದಲ್ಲಿ ನಿಮ್ಮ ಸಮೀಪ ಯಾರೂ ಬರುವುದಿಲ್ಲ ಎಂದರು.
ಕೃಷ್ಣ ಪರಮಾತ್ಮ ಹೊರಳಿ ನಿಂತು ದರ್ಶನವನ್ನ ಕೊಟ್ಟ. ಭಕ್ತ ಮಾರ್ಕಂಡೇಯನಿಗೆ, ಬೇಡರ ಕಣ್ಣಪ್ಪನಿಗೆ, ಇವ್ರದೇನೋ ಬಹಳ ಚಲೋ ತಿಳ್ಕೊಂಡವರೇನ ಹೇಳಿ ನೋಡೋಣ. ಕಾಲೊಳಗ ಚಪ್ಪಲಿ ಹಾಕೊಂಡು ಕೈ ಒಳಗ ಮಾಂಸವನ್ನ ಹಿಡ್ಕೊಂಡು ಬೇಡರ ಕಣ್ಣಪ್ಪ ಶಿವಲಿಂಗದ ಕಡೆಗೆ ಹೋಗಿ ಆ ನೈವೇದ್ಯವನ್ನ ಮಾಡ್ತಾನಲ್ಲ. ಯಾವುದು ಇಲ್ಲಿ ಭಕ್ತಿಯ ಭಾವ ಅಂದ್ರೆ ಭಗವಂತ ನಿಮ್ಮ ವಸ್ತುಗಳನ್ನ ನೋಡೋದಿಲ್ಲ, ನಿಮ್ಮ ಭಾವವನ್ನ ನೋಡ್ತಾನೆ. ಅದೇ ಪರಮ ಪ್ರೇಮ ಸ್ವರೂಪ ಭಕ್ತಿ. ಭಕ್ತಿ ಅಂದ್ರ ಪರಮ ಪ್ರೇಮ. ನಮ್ಮ ಒಳಗ ನಿಷ್ಕಲ್ಮಶವಾದ, ನಿಷ್ಕಪಟವಾದ, ನಿಷ್ಪಕ್ಷಪಾತವಾದ ಏನಿರಬೇಕು ಅಂದ್ರೆ ಪ್ರೇಮ ಇರಬೇಕು ನಮ್ಮೊಳಗ. ಆದ್ರೆ ಪ್ರೇಮದೊಳಗ ಏನದ? ವಿಷ ಹಾಕ್ಯದ, ಸ್ವಾರ್ಥವನ್ನ ನಾವು ತುಂಬಿಕೊಂಡಿದ್ದೇವೆ. ನಾವು ಬರೇ ಎಂತಹ ಭಕ್ತರಾಗ್ತಾ ಇದ್ದೇವೆ ಅಂತಂದ್ರೆ, ಯಾವುದೋ ಒಂದು ದೇವರ ಪ್ರಸಿದ್ಧಿಯನ್ನ ಹೊಂದಿತ್ತು ಅಂದ್ರೆ ಬೇಡಿದ್ದನ್ನ ಕೊಡ್ತಾರೋ ಅಥವಾ ಅಲ್ಲಿ ಹೋದ್ರೆ ಕಷ್ಟಗಳು ಕಳೀತಾವು ಅಂತ ಗೊತ್ತಾದ್ರೆ ಸಾಕು, ನಾವು ಬೇಕಾದಷ್ಟು ದುಡ್ಡು ಖರ್ಚು ಮಾಡ್ಕೊಂಡು ಓಡಿ ಹೋಗ್ತೇವೆ. ನಾವು ಹೋಗಿದ್ದು ಭಗವಂತನನ್ನ ನೋಡ್ಲಿಕ್ಕೆ ನಾವು ಹೋಗಿದ್ದೇವೋ ಅಥವಾ ನಮ್ಮ ಕಷ್ಟ ನಾವು ಸಾಮಗ್ರಿಗಳಲ್ಲಿ ಭಕ್ತಿ ರೇವ ಗರಿಯಸೆ ಅಂದ್ರೆ ಭಕ್ತಿಗೆ ನೀವು ಖರ್ಚು ಮಾಡಬೇಕಾದ ಅವಶ್ಯಕತೆ ಇಲ್ಲ. ಹೋಮ ಹವನ ಅದು ಇದು ಅಥವಾ ಇಷ್ಟು ದುಡ್ಡು ಕೊಡಬೇಕು, ಇಷ್ಟು ಸಂಪತ್ತು ಕೊಡಬೇಕು, ಇದು ಯಾವುದೂ ಇಲ್ಲ. ಆತ್ಮಾರ್ಪಣ ಭಕ್ತಿ ಕೊನೆಯದು ಹೇಳಿದ್ರಲ್ಲ, ನವವಿಧ ಭಕ್ತಿಯಲ್ಲಿ ಆತ್ಮಾರ್ಪಣ ಭಕ್ತಿ ಬಹಳ ಶ್ರೇಷ್ಠವಾಗಿರುವಂಥದ್ದು. ಇದ್ದವರು ಕೊಡಬೇಕು, ಇರಲಾರ್ದವರು ಇಲ್ಲ ಅಂತ ಕೊರಗಬಾರದು. ಈ ದೇಹವನ್ನೇ, ಈ ಆತ್ಮವನ್ನೇ, ಈ ಪ್ರಾಣವನ್ನೇ ಭಗವಂತನಿಗೆ ಅರ್ಪಿಸಿಕೊಂಡು, ಹೇ ಭಗವಂತ, ಹಾಲಲ್ಲಾದರೂ ಅದ್ದು, ನೀರಲ್ಲಾದರೂ ಅದ್ದು, ನಾನು ಹಾಯಾಗಿ ಇರ್ತೇನೆ ನಿನ್ನ ಸ್ಮರಣೆಯೊಂದಿಗೆ. ಇದನ್ನು ಬಿಟ್ಟರೆ ಬೇರೆ ಏನೂ ಕೇಳಿಲ್ಲ.
ಪ್ರಯತ್ನ ಮಾಡಿದ್ದಾರೆ, ಆದರೆ ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ. ಶಿವ ನಮ್ಮ ಮಹಾದೇವ ಭಕ್ತಿ ಪ್ರಿಯ. ಇವತ್ತು ನಿಮ್ಮೆಲ್ಲರಲ್ಲಿ ಭಕ್ತಿ ಅದ ಅಂತ ತಿಳ್ಕೊಂಡು ಇಷ್ಟೆಲ್ಲ ಮಹಾತ್ಮರು ಬಂದಾರ.
ಈ ಸಂದರ್ಭದಲ್ಲಿ ಶ್ರೀ ಯೋಗಾನಂದ ಸ್ವಾಮೀಜಿ, ಯಕ್ಸಂಬಾದ ಶಿವಯೋಗಿ ಮಠದ ಶ್ರೀ ಮಹಾಲಿಂಗ ಸ್ವಾಮೀಜಿ, ಕಂಕನವಾಡಿಯ ಶ್ರೀ ಶಿವಾನಂದ ಶರಣರು, ಓಂಕಾರಾಶ್ರಮದ ಶ್ರೀ ಶಿವಶಂಕರ್ ಸ್ವಾಮೀಜಿ, ಓಂಕಾರ ಆಶ್ರಮದ ಮಾತೋಶ್ರೀ ಭ್ರಮರಾಂಬಿಕಾ ದೇವಿ, ನಾಗಲಾಂಬಿಕಾ ದೇವಿ ಸೇರಿದಂತೆ ಸಹಸ್ರಾರು ಭಕ್ತರು ಉಪಸ್ಥಿತರಿದ್ದರು.
ಭಕ್ತಿ ಇಲ್ಲದವನು ಭಾಗ್ಯಹೀನನು. ಭಕ್ತಿಯೊಳಗ ಪರಾಭಕ್ತಿ, ಅಪರಾಭಕ್ತಿ ಅಂತ ಪೂಜ್ಯರು ಹೇಳಿ ಪ್ರಧಾನವಾಗಿರುವಂಥದ್ದು. ಭಕ್ತಿ ಇಲ್ಲದವನು ಕಣ್ಣಿದ್ದು ಕುರುಡ ಅಂತ ತಿಳ್ಕೊ. ಭಕ್ತಿ ಇಲ್ಲದವನು ಕೈ ಇದ್ದು ಊನ ಅಂತ ತಿಳ್ಕೊ, ಅಂಗವಿಕಲ ಅಂತ ತಿಳ್ಕೊ. ಭಕ್ತಿ ಇಲ್ಲದವನು ಭಾಗ್ಯಹೀನನು ಅಂತ ತಿಳ್ಕೊ. ಭಕ್ತಿ ಇಲ್ಲದವನು ಭಾಗ್ಯಹೀನನು. ಭಕ್ತಿಯೊಳಗ.
Punch ನ್ಯೂಸ್ಗಾಗಿ ಬಾವನಸೌದತ್ತಿಯಿಂದ ಸಂತೋಷ್ ಗಿರಿ.